ಇನ್ನು ಕಾಂಗ್ರೆಸ್ ಅಭ್ಯರ್ಥಿ M Lakshman ಅವರ ಪರವಾಗಿ ಜನ ಒಲವನ್ನು ತೋರ್ತಾ ಇದ್ದಾರೆ. ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವಿನ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದೆ. ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಜನ M Lakshman ಅವರ ಪರವಾಗಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಬಿಜೆಪಿಯಿಂದ ಬರೀ ಕೋಮು ಗಲಭೆ, ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ಕಾಂಗ್ರೆಸ್ ಮಾಡಿದ ಕೆಲಸಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇವೆ. ಬಿಜೆಪಿ ಸಂಸದರು ಯಾವುದೇ ಕೆಲಸಗಳನ್ನ ಮಾಡಿಲ್ಲ. ಕಾಂಗ್ರೆಸ್ ಅಭ್ಯರ್ಥಿ M Lakshman ಪರವಾಗಿ ಮೈಸೂರಿನ ಜನತೆ ಮಾತನಾಡ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ M Lakshman ಮನೆ ಮನೆಗೆ ತೆರಳಿ ಕ್ಯಾಂಪೇನ್ಗಳನ್ನ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಮೈಸೂರಿನ ಜನತೆ ಕೂಡ ಇದೀಗ ಅವರ ಪರವಾಗಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದೆ, ಒಲವನ್ನು ವ್ಯಕ್ತಪಡಿಸ್ತಾ ಇದೆ. ಇನ್ನು ಬಿಜೆಪಿಯ ಯಾರ್ಯಾರು ಸಂಸದರಿದ್ರು, ಎಷ್ಟು ಕೆಲಸ ಮಾಡಿದ್ದಾರೆ ಯಾವುದು ಕೂಡ ನಮಗೆ ಗೊತ್ತಿಲ್ಲ, ಅವರನ್ನ ಕಂಡೇ ಇಲ್ಲ. ಹೀಗಾಗಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಕಣ್ಣಿಗೆ ಕಾಣ್ತಾ ಇದೆ. ಗ್ಯಾರಂಟಿ ಯೋಜನೆಗಳನ್ನ, ಆಶ್ವಾಸನೆಗಳನ್ನ ಕಾಂಗ್ರೆಸ್ ಈಡೇರಿಸಿದೆ. ಹೀಗಾಗಿ ಕಾಂಗ್ರೆಸ್ಗೆ ನಮ್ಮ ಮತ, M Lakshman ಅವರನ್ನ ಗೆಲ್ಲಿಸ್ತೀವಿ ಅಂತ ಮಾತನಾಡ್ತಾ ಇದ್ದಾರೆ.
ಸರ್, ಇಲ್ಲಿ ಲಕ್ಷ್ಮಣ ಕ್ವಾಲಿಟಿ ಅಂತಂದ್ರೆ ಅವರೊಬ್ಬ ಸಾಮಾನ್ಯ ಕಾರ್ಯಕರ್ತರು, ಪಕ್ಷದಲ್ಲಿ ಹಂತ ಹಂತವಾಗಿ ಬೆಳೆದು ಬಂದಂಥವ್ರು. ಇವತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ರಾಜಕೀಯ ಹಿನ್ನೆಲೆ ಇಲ್ಲದಂಥ ವ್ಯಕ್ತಿಯನ್ನ ಇವತ್ತು ಪಕ್ಷ ಗುರುತಿಸಿ ಟಿಕೆಟ್ ಕೊಟ್ಟಿದೆ. ಇದೇ ನೀವು ಭಾರತೀಯ ಜನತಾ ಪಾರ್ಟಿಲಿ ನೋಡಿ, ಹಿಂದೆ ಇದ್ದಂಥ ಸಂಸದರು ಏನು ಕೆಲಸ ಮಾಡಿದ್ರು ಮೈಸೂರಿನಲ್ಲಿ? ಹೈವೇ ತಂದೆ ಅಂತ ಹೇಳಿರ್ಬೋದು. ಹೈವೇ ಅದು ಯಾರು ಕೊಡುಗೆ ಅನ್ನೋಂಥದ್ದು ಈ ದೇಶಕ್ಕೆಲ್ಲ ಗೊತ್ತು, ಇಡೀ ರಾಜ್ಯಕ್ಕೆ ಗೊತ್ತು, ನಮ್ಮ ಮೈಸೂರಿನವ್ರಿಗೂ ಗೊತ್ತು. ಆಯ್ತಾ? ನಾನು ಅದನ್ನು ತಂದೆ. ಏರ್ಪೋರ್ಟ್ ಪ್ರತಾಪ್ ಸಿಂಹ ಅವ್ರು ಬರೋಕ್ಕೆ ಮುಂಚೆ ಏರ್ಪೋರ್ಟ್ ಇರಲಿಲ್ವಾ? ಏರ್ಪೋರ್ಟ್ ಇತ್ತು, ನೀವು ಸ್ವಲ್ಪ ಅನುದಾನ ತಂದು ಏನೋ ಡೆವಲಪ್ ಮಾಡಿರ್ಬೋದು. ನಾನೇ ಏರ್ಪೋರ್ಟ್ ತಂದೆ ಅಂತ ಅಲ್ಲ. ಮೈಸೂರು ಬೆಂಗಳೂರು ರಸ್ತೆ ಪ್ರಾರಂಭ ಮಾಡಿದವ್ರು ಯಾರು? ಇವ್ರು ಬಂದಾಗ ಕಂಪ್ಲೀಟ್ ಮಾಡಿರ್ಬೋದು. ಇವ್ರಿಗೆ ಸೇರೋಂಥದ್ದು ಸಿದ್ಲಿಂಗ್ಪುರ ದಾಟಿದ್ರೆ ಸುಮಲತಾ ಅವ್ರಿಗೆ ಹೋಯ್ತದೆ. ಇವ್ರಿಗಿರೋದೇ 6-7 ಕಿಲೋಮೀಟರ್ ವ್ಯಾಪ್ತಿ. ಇವ್ರು ಬಂದು ಅಲ್ಲಿ ಕೆಲಸ ಮಾಡಿದೆ ನಾನು ಅಂತಾರೆ. ಇವೆಲ್ಲ ಸುಮ್ಮನೆ ಜನಗಳಿಗೆ ಮಂಕ್ಪುದಿ ಹರಿಚಾರ. ಆ ರೀತಿ ಏನಾರು ಇಲ್ಲಿ ಬಿಜೆಪಿ ಅಲೆ ಇದ್ದಿದ್ರೆ ಇವತ್ತು ಪ್ರತಾಪ್ ಸಿಂಹನೇ ಅಭ್ಯರ್ಥಿ ಆಗ್ತಿದ್ರು. ಬಿಜೆಪಿ ಅಲೆ ಇಲ್ಲ, ಪ್ರತಾಪ್ ಸಿಂಹ ಅವ್ರನ್ನ ಸೋಲಿಸ್ಬೇಕು ಅನ್ನೋಂಥದ್ದು ಜನ ತೀರ್ಮಾನ ಮಾಡಿದ್ರು. ಹಂಗಾಗಿ ಏನ್ ಮಾಡಿದ್ರು, ಬೇರೆ ವ್ಯಕ್ತಿನ ಕರ್ಕೊಬಂದು ಇವತ್ತು ಅಭ್ಯರ್ಥಿ ಮಾಡಿದ್ದಾರೆ. ಅದೇ ಏನಾದ್ರು ಬಿಜೆಪಿ ಅಲೆ, ಮೋದಿ ಅಲೆ ಅವೆಲ್ಲ ಇದ್ದಿದ್ರೆ ಇವತ್ತು ಪ್ರತಾಪ್ ಸಿಂಹ 100ಕ್ಕೆ 100 ಅಭ್ಯರ್ಥಿ ಆಗಿ ನಾನು ಗೆಲ್ತೀನಿ ಅನ್ನೋಂಥ ಇದಿತ್ತು ಅವ್ರಿಗೆ. ಇವತ್ತೇನಾಗಿದೆ, ಇವತ್ತು ಅವ್ರಿಗೆ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಮೈಸೂರಿನಲ್ಲಾಗಲಿ ಇಡೀ ಕರ್ನಾಟಕದಲ್ಲಿ ಬೇರೆ ಎಲ್ಲಿದೆಯೋ ಅದು ನಮ್ಗೆ ಬೇಡ. ಕರ್ನಾಟಕದಲ್ಲಿ ಯಾವ ಮೋದಿ ಅಲೆ ಇಲ್ಲ, ಯಾವ ಬಿಜೆಪಿ ಅಲೆ ಇಲ್ಲ. ನಾವು ಹಿಂದೆ ನೋಡಿದ್ವಿ ವಿಧಾನಸಭೆ ಚುನಾವಣೆಯಲ್ಲಿ ಎಲ್ಲೆಲ್ಲಿ ಮೋದಿ ಅವ್ರ ಕಾಲಿಟ್ರು, ಎಲ್ಲೆಲ್ಲಿ ಅವ್ರು ಪ್ರಚಾರ ಮಾಡಿದ್ರು. ಮೈಸೂರಿಂದ ಹಿಡಿದು ಬೆಂಗಳೂರು ಸುತ್ತಮುತ್ತ ಇಲ್ಲೇ ಬಂದರು ನಮ್ಮ ವರ್ಣಾ ಕ್ಷೇತ್ರ ಮತ್ತು ನಂಜನಗೂಡು ಸೇರಿ ಎರಡು ವಿಧಾನಸಭೆ ಸೇರಿ ಒಂದ್ ಕಡೆ ಪ್ರಚಾರ ಮಾಡಿದ್ರು. ಅವೆರಡು ನಾವು 40,000 ರಿಂದ 50,000 ಲೀಡಲ್ಲಿ ಗೆದ್ವಿ. ನೀವು ಬೆಂಗಳೂರು ಭಾಗದ
ಕೃಷಿ ಬಗ್ಗೆ ಇಲ್ಲಿ ಏನು ತಂದಿದ್ದಾರೋ, ಬಡವ್ರಿಗೆ ಏನು ಒಳ್ಳೇದಾಗಂದ್ ಮಾಡಿದಾರೋ, ಯಾವ ರೀತಿ ಅವರು ಯೋಜನೆ ಹಾಕೊಂಡು ಮಾಡ್ತಾರೆ ಅಂತ ಇದುವರೆಗೂ ಅವ್ರಿಗೆ ಗೊತ್ತಿಲ್ಲ. ಅವ್ರವ್ರಿಗೆ ಅವ್ರವ್ರಲ್ಲೇ ಜಗಳ ಈ ರೀತಿ ಮಾಡ್ಕೊಂಡು ಅವರು ತಮ್ಮ ಅಸ್ತಿತ್ವನೇ ತಾವೇ ಕಳ್ಕೊಳಕ್ ನೋಡ್ತಾ ಇದ್ದಾರೆ. ಯಾಕೆಂದ್ರೆ ಉದಾಹರಣೆ, ಹಸು ಮೇಲ್ಗಡೆ ಬಿಜೆಪಿಯಿಂದ ನಮ್ಮ ಮೋದಿಯವರು ಬಂದ್ಬಿಡ್ತಾರೆ, ಅಮಿತ್ ಶಾ ಅವರು ಗಾಳಿ ಬೀಸ್ತದೆ, ಬಿರುಗಾಳಿನೇ ಎಬ್ಬೋಯ್ತೆ ಅಂತಿದ್ದಾರೆ. ಎಲ್ಲಿ ಏನಾಗಿದೆ ಹೇಳಿ? ಯಾಕೆ ಇಲ್ಲಿ ಇಬ್ರು JDS ಜೊತೆಗೆ ಏನಕ್ಕೆ ಮಿಂಗಲಾಗಬೇಕಿತ್ತು ಇವರೆಲ್ಲವೇ? ಅವರು ಸ್ವಂತವಾಗಿ ಪಕ್ಷ ಕಟ್ಕೊಂಡು ವ್ಯವಹಾರ ಮಾಡ್ಬೋದಾಗಿತ್ತು, ಅವರೇ ಎದುರಿಸ್ಬೋದಾಗಿತ್ತು. ಯಾಕೆ ಅವರು JDS ದಿಕ್ಕ ಅವರು ಹೋಲಿಕೆ ಮಾಡಬೇಕಾಗಿತ್ತು ಹೇಳಿ? ಹಾಗಾಗಿ ಜನ ತೀರ್ಮಾನ ಮಾಡ್ತಾರೆ, ಇದಕ್ಕೆಲ್ಲ ಆಗಲ್ಲ, ಇದಕ್ಕೆ ಶಕ್ತಿ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಸರ್ 22ರಿಂದ 23ಕ್ಕಿಂತ ಹೆಚ್ಚಾಗಿ ಸೀಟ್ ಗೆಲ್ತಾರ ಅನ್ನೋದು ನಮ್ಮ ಭರವಸೆ ಇದೆ. ಲೋಕಲ್ ಎಲ್ಲ ಅದನ್ನು ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಬಡತನದಿಂದ ಕೆಳಗಿರೋಂಥವ್ರಿಂದ ಹಿಡಿದು ಮೇಲ್ವರ್ಗದವರು ಎಲ್ಲ ವರ್ಗದ ಜನಗಳು ಕೂಡ ಹೇಳ್ತಾ ಇದ್ದಾರೆ ಸರ್, ಗೆಲ್ತಾರೆ, ಖಂಡಿತ ಗೆಲ್ತಾರೆ.
ಇಲ್ಲಿ ಲಕ್ಷ್ಮಣ್ ನಿಮ್ಮ ಇವರೆಲ್ಲ ಗೆಲ್ತಾರಾ?
ಯಾಕಂತಂದ್ರೆ ಅವ್ರಿಗೂ ಅಲೇದ, ಯಾಕಂದ್ರೆ ಅವರು ಸಾಮಾನ್ಯ ಕಾರ್ಯಕರ್ತರಾಗಿ ಅವರು ಪಕ್ಷದಲ್ಲಿ ದುಡ್ಕೊಂಡು ಬಂದಂಥವ್ರು, ಅವರು ಒಬ್ಬರು ನಾಯಕರಾಗಿ ಅವರು ಕೂಡ ಬಂದಿದ್ದಾರೆ. ಯಾಕಂತಂದ್ರೆ ಆಗುಹೋಗುಗಳೇ ಎಲ್ಲ ಗೊತ್ತು, ಬಡ ಜನತೆಗಳ ಕಷ್ಟಗಳೆಲ್ಲ ಗೊತ್ತು. ಅವ್ರು ಬೇರೆ ಬೇರೆ ಯೋಜನೆಗಳನ್ನ ಅವರು ಮೈಸೂರಿನ ಅಭಿವೃದ್ಧಿ ಡೆವಲಪ್ಮೆಂಟ್ ಮಾಡ್ಬೇಕನ್ನೋದ್ರಲ್ಲಿ ಯೋಜನೆಗಳು ಹಾಕೊಂಡಿದ್ದಾರೆ. ಅದನ್ನ ಜನಕ್ಕೆಲ್ಲ ಅವರು ವಿಸ್ತಾರ ಮಾಡ್ತಿದ್ದಾರೆ. ಮತ್ತೆ ಅವ್ರಿಗೆ ಅದೊಂದು ಬದ್ಧತೆ ಇದೆ ಸರ್. ಅವ್ರಿಗೆ ಕೋಮುವಾದಿ ಅನ್ನೋದು ಇಲ್ಲ, ಅವ್ರಿಗೆ ಅವ್ರ ಜಾತ್ಯತೀತವಾಗಿ.
ಸರ್, ಕಾಂಗ್ರೆಸ್ ಅಂದರೆ ಈಗ ನಿಮಗೆ ಗೊತ್ತು, 5 ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೆ, ಪ್ರತಿಯೊಂದು ಮನೆಯಲ್ಲೂ ಅದರದ್ದೇ ಆದಂಥ ಒಂದು ಚರ್ಚೆ. ಬೆಳಗಿಂದ ಸಂಜೆ ನೀವು ಎಲ್ಲೇ ಹೋಗಿ ಹಳ್ಳಿ ಕಟ್ಟೆಲ್ಲ ಹತ್ರ ಕೂತ್ಕೊಳ್ಳಿ, ಎಲ್ಲೇ ನೋಡಿ, ಬರೀ ಚರ್ಚೆ ಅಂದರೆ 5 ಗ್ಯಾರಂಟಿ ಬಗ್ಗೆನೇ ಚರ್ಚೆ ಆಗ್ತಾ ಇರೋದು. ಆ 5 ಗ್ಯಾರಂಟಿಯಿಂದ ಒಂದು ಚಿಕ್ಕ ಮನೆಯಿಂದ ಹಿಡಿದು ಮಧ್ಯಂತರ ಇರೋ ಮನೆಗಳನ್ನು ನಡ್ಕೊ ಹೋಗ್ತಾ ಇದೆ. ಯಾಕಂದರೆ ಮಧ್ಯ ಕೆಲಸಗಳು ಅಲ್ಪ ಕೆಲವೊಂದ್ಸತಿ ಕಡಿಮೆ ಆಗುತ್ತೆ, ಕೆಲವೊಂದ್ಸತಿ ಜಾಸ್ತಿ ಆಗುತ್ತೆ. ಆದರೆ ಈ 5 ಗ್ಯಾರಂಟಿಯಿಂದ ಸತತವಾಗಿ ಕಂಟಿನ್ಯೂ ಆಗಿ ಬರ್ತಾನೆ ಇದೆ. ಹಾಗಾಗಿ ಜನಗಳಿಗೆ ಕಾಂಗ್ರೆಸ್ ಮೇಲೆ ಮೊದಲಿಂದಾನು ನಂಬಿಕೆ ಇತ್ತು, ಈಗಲೂ ನಂಬಿಕೆ ಇದೆ, ಮುಂದೆ ನಂಬಿಕೆ ಬರುತ್ತೆ. ಮಧ್ಯ ಈಗ ಸ್ವಲ್ಪ ಮೋದಿ.